ನಮಸ್ಕಾರ ಉತ್ತರ ಕನ್ನಡ. ನಾಳೆಯಿಂದ ನಮ್ಮ ಅಚ್ಚುಮೆಚ್ಚಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹತ್ತನೇ ತರಗತಿ ಎಕ್ಸಾಮನ್ನು ಎದುರಿಸಲಿದ್ದಾರೆ, ಪರೀಕ್ಷೆ ಬರಲಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಡಿ ಡಿ ಪಿ I ಅವರ ಮುಖಾಂತರ ಪೊಲೀಸು ಎಲ್ಲ ಸೇರಿ ನಾವು ಉತ್ತಮವಾದಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗಾಗಿ ನಿಮಗೆಲ್ಲರಿಗೂ ಸಹ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಶುಭ ಹಾರೈಕೆಗಳನ್ನ ಹೇಳ್ತೇನೆ. ಆಲ್ the ಬೆಸ್ಟನ್ನ ನಿಮಗೆ ಹೇಳ್ತೀನಿ. ಚೆನ್ನಾಗಿ ಎಕ್ಸಾಮ್ ಮಾಡಿ, ಧೈರ್ಯವಾಗಿ ಮಾಡಿ. ನೀವೆಲ್ಲ ಪೇರೆಂಟ್ಸ್ ನಿಮ್ಮ ಮೇಲೆ ಏನು ಆಸೆ ಮತ್ತು ಆಕಾಂಕ್ಷೆಗಳು ಇಟ್ಕೊಂಡಿದ್ದಾರೆ, ಅದನ್ನು ನನಸಾಗೋದಕ್ಕೆ ಟೆಂತ್ ಒಂದು ಮೈಲಿಗಲ್ಲು. ಹಾಗಾಗಿ ನಿಮಗೋಸ್ಕರ ನಾವು ಎಲ್ಲ ಸಕಲ ಸಿದ್ಧಗಳನ್ನ ಜಿಲ್ಲಾಡಳಿತ ಮಾಡಿದೆ. ಪೊಲೀಸ್ ಸೆಕ್ಯೂರಿಟಿ ಎಲ್ಲ ನಾವು ಕೊಟ್ಟಿದ್ದೀವಿ. ಬಿಸಿಲಿದೆ, ಹಾಗಾಗಿ ತಾವೆಲ್ಲ ನೀರು ತಗೊಂಬನ್ನಿ, ಪ್ರಿಪೇರ್ ಆಗಿ ಬನ್ನಿ. ಯಾವುದೇ ಟೆನ್ಷನ್ ಇಲ್ದಿರ ಎಕ್ಸಾಮನ್ನು ನೀವು ಎದುರಿಸಿ ಉತ್ತಮ ಅಂಕಗಳು ನೀವೆಲ್ಲರೂ ಪಾಸ್ ಆಗಬೇಕಂತ ನಮ್ಮ ಬಯಕೆ ಇದೆ. ಜಿಲ್ಲಾಡಳಿತದಿಂದ ಮತ್ತು ಜಿಲ್ಲಾ ಪೊಲೀಸ್ ವತಿಯಿಂದ ನಿಮಗೆಲ್ಲರಿಗೂ ಸಹ ನಾನು ಶುಭ ಹಾರೈಕೆ ಮಾಡ್ತೀನಿ. All the best.